ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ನಾನು ಲೈವ್ ಬಂದಾಗ, ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ತರಗತಿಗಳನ್ನ ಕೇಳಿ ಮಾಹಿತಿಯನ್ನು ಪಡ್ಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡ್ಕೋಬಹುದು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ FDA ಮತ್ತು SDAಗೆ ನೋಟಿಫಿಕೇಶನ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಿದ್ಧತೆ ಮಾಡುವಂಥ ಮೊದಲನೇ ಹಂತ ಮತ್ತು ಕೊನೆಯ ಹಂತ, ಈಗಾಗಲೇ KEA ನಡೆಸಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ. ಎರಡು ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸಿದ್ದೀನಿ. ಮೂರನೇ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಳ್ತಾ ಇದ್ದೀನಿ. ನಿಮಗೆ ಕಡ್ಡಾಯ ಕನ್ನಡ ಪರೀಕ್ಷೆಗಳು ನಡೆದು 2024ರಲ್ಲಿ VA ಎಕ್ಸಾಮಿಗೆ ಸಂಬಂಧಪಟ್ಟಂತೆ 29/9/2024 ಭಾನುವಾರ ಕಡ್ಡಾಯ ಕನ್ನಡ. ಅನಂತರ ಇನ್ನೊಂದು ಕಡ್ಡಾಯ ಕನ್ನಡ ಎಕ್ಸಾಮ್ ನಡೀತು 26/10/2024. ಒಟ್ಟು ಇದರಲ್ಲಿ 200 ಪ್ರಶ್ನೆಗಳು ಸಿಗ್ತವೆ. ಕಡ್ಡಾಯ ಕನ್ನಡ ಅಂದರೆ ತುಂಬ ಸುಲಭ ಇರುತ್ತೆ, ಸಾಮಾನ್ಯ ಕನ್ನಡ ಅಂದರೆ ಸ್ವಲ್ಪ ಕಷ್ಟ ಇರುತ್ತೆ. ಆದರೆ ಈ ಕಡ್ಡಾಯ ಕನ್ನಡ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಗಳಷ್ಟೇ ಇದ್ದಾವೆ. ಮತ್ತು ಕೆಲವೊಂದು ಪ್ರಶ್ನೆಗಳು ಸಾಮಾನ್ಯ ಕನ್ನಡಕ್ಕಿಂತನೂ ಕಠಿಣವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಈ ಕಾರಣದಿಂದ ನಿಮಗೆ ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ನಮಸ್ತೆ ಎಲ್ರಿಗೂ. ಎಕ್ಸಾಮ್ ಡೇಟು 29/9/2024. ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡು A1. VA 2024ರ ನೇಮಕಾತಿಯ ಕಡ್ಡಾಯ ಕನ್ನಡ ಮೊದಲನೇ ಪ್ರಶ್ನೆ ಪತ್ರಿಕೆ. ಎಲ್ಲರೂ ಆಡಿಯೋ ವಿಡಿಯೋ ಸರಿ ಇದೆ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಮಾಡಿ. ನೀವೆಲ್ಲರೂ ಬಹುತೇಕರು ಈ ಎಕ್ಸಾಮ್ನ ಬರೆದಿದ್ದೀರ.
ಬರ್ದಾದ್ಮೇಲೆ ನಿಮಗಾದಂಥ ಅನುಭವಗಳನ್ನ ಕೆಲವೊಂದು ಸರಿ ಶೇರ್ ಮಾಡ್ಕೊಂಡಿರ್ತೀರ. ಈಗ ಉದಾಹರಣೆಗೆ ಮೊದಲನೇ ಪ್ರಶ್ನೆನ ಮೊನ್ನೆ ಯಾರೋ ಒಬ್ಬರು ಕಳಿಸ್ಕೊಟ್ಟಿದ್ರು, ಸರ್ ಇದಕ್ಕೆ ಉತ್ತರ ಏನು ಅಂತ. ಕೆಲವೊಂದು ಸರಿ ನಮಗೆ ಕನ್ನಡದಲ್ಲಿ ವಿಷಯ ಗೊತ್ತಿರುತ್ತೆ, ಆದರೆ ಅದನ್ನು ಅನ್ವಯ ಮಾಡುವಂಥದ್ದು ಗೊತ್ತಿರಲ್ಲ. ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದಾಗಿರುತ್ತದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ನಮಸ್ತೆ ನಮಸ್ತೆ ಎಲ್ರಿಗೂ ನಮಸ್ತೆ. ನಿಮಗೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬರೀಬೇಕು ಅಂದ್ರೆ ಅಥವಾ ಗೊಂದಲ ಆಗ್ತಾ ಇದ್ರೆ ಒಂದು ವಾಕ್ಯ ಬರ್ಕೋಬೇಕು. ವಾಕ್ಯ ಬರ್ಕೋಬೇಕು ಅಂದ್ರೆ ನಿಮಗೆ ಮೊದಲು ಕರ್ತರಿ ಪ್ರಯೋಗ ಅಂದ್ರೆ ಏನು, ಎರಡನೇದು ಕರ್ಮಣಿ ಪ್ರಯೋಗ ಅಂದ್ರೆ ಏನು ಅಂತ ಗೊತ್ತಿರಬೇಕು. ನಾನಿಲ್ಲಿ ಬರೀತೀನಿ ಒಂದು ವಾಕ್ಯನ. ಸುಮ್ಮನೆ ಯಾವ್ದಾದ್ರು ಒಂದು ನೀವು ಬರ್ಕೊಳ್ಳಿ. ರಾಜೇಶನು ಹಣ್ಣನ್ನು ತಿಂದನು ಅಂತ ಒಂದು ವಾಕ್ಯ, ಇದು ಕರ್ತರಿ ವಾಕ್ಯ ಅಂತ ಕರಿತೀವಿ. ತಿನ್ನಲ್ಪಟ್ಟಿತು ಅಂತ ಬರಿತೀವಿ. ಇದನ್ನ ಕರ್ಮಣಿ ವಾಕ್ಯ ಅಂತ ಕರಿತೀವಿ. ದ್ರಾವಿಡ ಭಾಷೆಗಳಲ್ಲಿ, ಅದರಲ್ಲೂ ಕನ್ನಡದಲ್ಲಿ ಕರ್ತರಿ ಪ್ರಯೋಗಗಳಿಗಿಂತ ಕರ್ಮಣಿ ಪ್ರಯೋಗಗಳಿಗಿಂತ ಅತಿ ಹೆಚ್ಚು ಬಳಕೆ ಆಗ್ತಕ್ಕಂಥದ್ದು ಕರ್ತರಿ ಪ್ರಯೋಗಗಳು. ನೀವು ಎಲ್ಲಿ ಬೇಕಾದರೂ ಬೋರ್ಡ್ಗಳನ್ನ ಗಮನಿಸ್ತಾ ಹೋಗಿ, ಬೋರ್ಡ್ಗಳನ್ನ ಗಮನಿಸ್ತಾನಾಗಿ ಅಲ್ಲೆಲ್ಲ ಸಾಮಾನ್ಯವಾಗಿ ಕರ್ತರಿ ಪ್ರಯೋಗಗಳೇ ಇರ್ತವೆ. ಯಾವ್ದಾದ್ರು ದಿನಪತ್ರಿಕೆಯನ್ನು ಓದಿ ಅಲ್ಲೆಲ್ಲ ಕರ್ತರಿ ಪ್ರಯೋಗಗಳಿರ್ತವೆ. ಕರ್ಮಣಿ ಪ್ರಯೋಗ ತುಂಬ ಕಡಿಮೆ. ಕರ್ಮಣಿ ಪ್ರಯೋಗ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿರತಕ್ಕಂಥದ್ದು ಅಥವಾ ಸಂಸ್ಕೃತ ವ್ಯಾಕರಣದ ಪ್ರಭಾವ ಕನ್ನಡದ ಮೇಲೆ ಆಗಿ ಉಂಟಾಗಿರ್ತಕ್ಕಂಥದ್ದು. ಇಲ್ಲಿ ನೀವು ತಿಂದನು, ತಿನ್ನು ಪ್ಲಸ್ the plus ಅನು, ತಿಂದನು. ಆದರೆ ಕರ್ಮಣಿ ಪ್ರಯೋಗವನ್ನು ನೋಡಿ ಗಮನಿಸಬೇಕು. ತಿನ್ನು ನೋಡಿ, ಅಲ್ಪಡು ಪ್ಲಸ್ ಈತು, ಇಲ್ಲಿ ದಾ ಬರುತ್ತೆ, ಭೂತಕಾಲ ಸೂಚಕ ಪ್ರತ್ಯಯ. ತಿನ್ನು ಪ್ಲಸ್ ಅಲ್ಪಡು ಪ್ಲಸ್ the plus ಇತು, ತಿನ್ನಲ್ಪಟ್ಟಿತು ಅಂತ ಆಗುತ್ತೆ. ಅಂದ್ರೆ ಅಲ್ಪಡು ಅನ್ನುವಂಥ ಒಂದು ಪ್ರತ್ಯಯ ಧಾತುವಿಗೆ ನಂತರ ಅಥವಾ ಕಾಲಸೂಚಕ ಪ್ರತ್ಯಯದ ಮೊದಲು ಸೇರ್ಕೊಂಡ್ರೆ ಅದನ್ನು ನಾವು ಕರ್ಮಣಿ ಪ್ರಯೋಗ ಅಂತ ಹೇಳ್ಬಿಟ್ಟು ಗುರುತಿಸ್ತೀವಿ. ಈಗ ನೀವು ಮೊದಲನೇ ವಾಕ್ಯ ಇದೆಯಲ್ಲ, ಅವ್ರೇನ್ ಪ್ರಶ್ನೆ ಕೇಳಿದ್ದಾರೆ ಅಂದ್ರೆ ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದಾಗಿರುತ್ತದೆ ಅಂತ ಕೇಳಿದ್ದಾರೆ. ಈಗ ರಾಜೇಶನು ಹಣ್ಣನ್ನು ತಿಂದನು, ಇಲ್ಲಿ ತಿಂದನು ಅನ್ನೋದು ಕರ್ತರಿ ಪ್ರಯೋಗದಲ್ಲಿ ಪುಲ್ಲಿಂಗದಲ್ಲಿ ಇದೆ, ಪುಲ್ಲಿಂಗ ಏಕವಚನದಲ್ಲಿದೆ. ಈಗ ಹಣ್ಣು ರಾಜೇಶನಿಂದ ತಿನ್ನಲ್ಪಟ್ಟಿತು ಅಂದಾಗ ಇಲ್ಲಿ ಪುಲ್ಲಿಂಗ ಬರಲ್ಲ. ಅದಕ್ಕೆ ಆ ಪ್ರಶ್ನೆಯನ್ನ ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳಿರ್ತಕ್ಕಂಥದ್ದು. ಎಸ್, ಆನ್ಸರ್ ಮಾಡಿ ಎಲ್ರು. ತಿನ್ನಲ್ಪಟ್ಟಿತು ಅಂದ್ರೆ ಹಣ್ಣು ರಾಜೇಶನಿಂದ ತಿನ್ನಲ್ಪಟ್ಟಿತು. ನಪಂಸಕ ಲಿಂಗದಲ್ಲಿ ಈ ಕ್ರಿಯಾಪದ ಇದೆ. ಇದನ್ನ ನೀವು ಸ್ವಲ್ಪ ಗಮನಿಸಬೇಕು. ಹಾಗೆ ರಾಜೇಶನು ಅನ್ನೋದ್ರಲ್ಲಿ ಕರ್ತೃಪದ ಇದೆಯಲ್ಲ, ಆ ಕರ್ತೃಪದ ಅಂದ್ರೆ ರಾಜೇಶನು ಹಣ್ಣನ್ನು ತಿಂದನು, ಆ ಕರ್ತೃಪದದಲ್ಲಿ ರಾಜೇಶನು ಅನ್ನೋದು ಪ್ರಥಮ ವಿಭಕ್ತಿನಲ್ಲಿದೆ. ಅದೇ ಕರ್ತೃಪದ ಕರ್ಮಣಿ ಪ್ರಯೋಗದಲ್ಲಿ ತೃತೀಯ ವಿಭಕ್ತಿ ಬರುತ್ತೆ. ಇಲ್ಲೂ ಪ್ರಶ್ನೆಗಳನ್ನ ಮಾಡ್ತಾರೆ, ನೀವು ಗಮನದಲ್ಲಿರ್ಲಿ. ರಾಜೇಶನು ಪ್ರಥಮ ವಿಭಕ್ತಿ, ರಾಜೇಶನಿಂದ ತೃತೀಯ ವಿಭಕ್ತಿ. ಕ್ಲಿಯರ್ ಆಯ್ತಾ? ಇದ್ರ ಬಗ್ಗೆ ನಿಮಗೇನಾದ್ರು ಡೌಟ್ ಇಲ್ಲ ಅಂದ್ರೆ ಒಂದು ಥಮ್ಸ್ ಅಪ್ ಕೊಡ್ಬೋದು ನೀವು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದಿರುವುದನ್ನ ಗುರುತಿಸಿ ಅಂತ ಇದೆ. ಇದು ವ್ಯಾಕರಣಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ನಿಮಗೆ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲೇ ಇದು ಸಿಗುತ್ತೆ. ಇದೊಂದು ಆವರೇಜ್ ಆಗಿರ್ತಕ್ಕಂಥ ಪ್ರಶ್ನೆ. ಮೊದಲನೇದು ಅಷ್ಟೇ ವ್ಯಾಕರಣಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಅದು ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲಿ ನಿಮಗೆ ಮಾಹಿತಿ ಲಭ್ಯ ಆಗುತ್ತೆ. ಅದು ಸ್ವಲ್ಪ ಟಫ್, ಅಂದ್ರೆ ಅದು ಟಫ್ ಏನಿಲ್ಲ, ಸ್ವಲ್ಪ ಅಪ್ಲೈ ಮಾಡಿದ್ರೆ ಆಗುತ್ತೆ. ಬಟ್ ಕಾಮನ್ ಆಗಿ ಎಲ್ಲರನ್ನು ಗಮನದಲ್ಲಿ ಇಟ್ಕೊಂಡ್ರೆ ಅದನ್ನ ನೀವು ಟಫ್ ಅಂತ ಪರಿಗಣಿಸಬೇಕಾಗುತ್ತೆ. ಎಸ್, ಎರಡನೇ ಪ್ರಶ್ನೆಗೆ ಆನ್ಸರ್ ಮಾಡಿ. ನೀಡಿ, ನಡೆಯಲಿ, ಬನ್ನಿ, ಮಾಡಿರಿ ಅಂತ ಇದೆ. ಎಸ್, ಗುಂಪಿಗೆ ಸೇರದೆ ಇರೋದನ್ನ ಇದು ವ್ಯಾಕರಣದ ಪರಿಭಾಷೆ ಮೇಲೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆ. ಯಾವ ರೀತಿ ಇರ್ಬೋದು? ಮೂರು, ನೀಡಿ, ನಡೆಯಲಿ, ಬನ್ನಿ, ಮಾಡಿರಿ ಅಂತ ಇದೆ.
ಪ್ರಶ್ನೆ 1ಗೆ 3, 2ಗೆ 1. ಇದು ಕಂಪಲ್ಸರಿ ಕನ್ನಡ ಒಂದು. ಆಮೇಲೆ ಫೈನಲ್ ಕೀ ಆನ್ಸರು ಬಿಟ್ಟಿದ್ದಾರೆ, ಅದು ಗಮನದಲ್ಲಿರಲಿ. ಬೇಕಾದರೆ 1, 3 ಅದನ್ನು ನೀವು ಒಂದ್ಸರಿ ನೋಡ್ಕೋಬೇಕಾಗತ್ತೆ, ಆಯ್ತಾ? ಓಕೆ. ಮಾಡಿರಿ ಮಾಡಿರಿ ಅಂತ ಇದೆ ಉತ್ತರ. ಬನ್ನಿ, ನಡೆಯಲಿ, ನೀಡಿ. ಎಸ್, ಏನ್ ರೀಸನ್ ಇರ್ಬೋದು ಇದಕ್ಕೆ? ನಮಸ್ತೆ ಎಲ್ರಿಗೂ, ನಮಸ್ತೆ. ನಮಸ್ತೆ ಎಲ್ರಿಗೂ ನಮಸ್ತೆ. ನನ್ನ ಕ್ಲಾಸ್ ಟೈಮಿಂಗ್ಸು ಪದೇ ಪದೇ ಬದಲಾವಣೆ ಆಗ್ತಾ ಇರುತ್ತೆ. ನನಗೆ ಯಾವಾಗ ಬಿಡುವಿರುತ್ತೆ ಆವಾಗ ನಾನು ಕ್ಲಾಸ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ನೀವು ಟೆಲಿಗ್ರಾಮ್ ಚಾನಲ್ ಅಥವಾ ವಾಟ್ಸಪ್ ಚಾನಲ್ಗೆ ನೀವು ಜಾಯಿನ್ ಆದರೆ ಅಲ್ಲಿ ನಾನು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇರ್ತೀನಿ. ಎಸ್, ಇದಕ್ಕೆ ಆನ್ಸರ್ ಮಾಡಿ. ಗುಂಪಿಗೆ ಸೇರದ್ದನ್ನು ಗುರುತಿಸಿ. ಇದಕ್ಕೆ ನಿಮಗೆ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕನ ಓದ್ಕೊಂಡ್ರೆ ಸಾಕು. ಬನ್ನಿ, ನಡೆಯಲಿ, ನೀಡಿ, ವಿದ್ಯಾರ್ಥಕ ಮಾಡಲಿ, ಸಾರಿ ನೀಡಿ, ನಡೆಯಲಿ, ಬನ್ನಿ, ಇವೆಲ್ಲವೂ ವಿದ್ಯಾರ್ಥಕಗಳು. ಒಂದು ಅಲ್ಲಿ ಮಾಡಿರಿ ದೀರ್ಘ ಬಂದಿರತಕ್ಕಂಥದ್ದನ್ನು ನೀವು ಸ್ವಲ್ಪ ಗಮನಿಸಬೇಕು. ಉತ್ತರ ಆಪ್ಷನ್ 1. ಹಾಗೆ ಮೂರನೇ ಪ್ರಶ್ನೆ ಇದೆಯಲ್ಲ, ಈ ಮೂರನೇ ಪ್ರಶ್ನೆನ ಸ್ವಲ್ಪ ಗಮನಿಸಬೇಕು. ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರುವಂಥ ಪ್ರಶ್ನೆ.
ಆನೆಗೆ ಗಜ ಕರಿ ಸಮಾನಾರ್ಥಕ ಪದಗಳಾದರೆ ಸರ್ಪಕ್ಕೆ ಇರುವ ಸಮಾನಾರ್ಥಕ ಪದಗಳು ಯಾವುವು? ನಿಶೆ ವಿಷ, ಕೇಸರಿ ಶಾರ್ದೂಲ, ಅಹಿ ಉರಗ, ತರುಣಿ ರಮಣಿ. ಉರಗ ಪತಾಕ. ಉರಗ ಪತಾಕ ಅಂದರೆ ದುರ್ಯೋಧನ. ಪತಾಕ ಅಂದರೆ ಧ್ವಜ, ಉರಗ ಅಂದರೆ ಸರ್ಪ. ಸರ್ಪದ ಚಿಹ್ನೆಯನ್ನು ತನ್ನ ಧ್ವಜದಲ್ಲಿ ಹೊಂದಿರತಕ್ಕಂಥವನು ಉರಗ ಪತಾಕ ಅಂತ ಹೇಳ್ಬಿಟ್ಟು ನಾವು ಗುರುತಿಸ್ತೀವಿ. ಅಯಿ ಮತ್ತು ಉರಗ ಅನ್ನುವಂಥದ್ದು ಸರ್ಪ ಪದಕ್ಕೆ ಇರ್ತಕ್ಕಂಥ ಸಮಾನಾರ್ಥಕ ಪದಗಳು. ಇಲ್ಲಿ ನಾಲ್ಕನೇ ಪ್ರಶ್ನೆ ಇದೆಯಲ್ಲ, ಇದು ತುಂಬ ಟಫ್ ಆಗಿರ್ತಕ್ಕಂಥ ಪ್ರಶ್ನೆ. ಮೂರನೇ ಪ್ರಶ್ನೆ ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂತೆ ನಾನು ನಿಮಗೆ ಹೇಳಿದ್ದೀನಿ ಎಲ್ಲೆಲ್ಲಿ ಓದ್ಕೋಬೇಕು ಅಂತ. ಇದು ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ಪ್ರಶ್ನೆ 4 ಇದೆಯಲ್ಲ, ಇದೆಂತೂ ನನಗೆ ವೆರಿ ಟಫ್ ಅಂತ ಅನ್ನಿಸ್ತು. ಇನ್ನೊಂದು ಕಡ್ಡಾಯ ಕನ್ನಡದಲ್ಲಿ ಇಷ್ಟೊಂದು ಕಠಿಣವಾಗಿರ್ತಕ್ಕಂಥ ಪ್ರಶ್ನೆಗಳ ಅವಶ್ಯಕತೆನೂ ಏನು ಕಂಡು ಬರಲ್ಲ. ಇದು ವೆರಿ ಟಫ್ ಇದೆ. ಒಂದು ವೇಳೆ ನಿಮಗೆ ಈ ಥರದ ಪ್ರಶ್ನೆಗಳೇನಾದರೂ ಸಾಮಾನ್ಯ ಕನ್ನಡದಲ್ಲಿ ಬಂದರೆ ಗೆಸ್ ಮಾಡಿ ಬರೆಯೋಕ್ಕಾಗಲ್ಲ, ಬಿಟ್ಬಿಡೋದು ಒಳ್ಳೆಯದು. ಸಂಸ್ಕೃತದಿಂದ ವಿಕಾರ ಹೊಂದದೆ ಕನ್ನಡದಲ್ಲಿ ಬಳಸುವ ಶಬ್ದಗಳು ತತ್ಸಮಗಳು, ಒಂದು ಸ್ಟೇಟ್ಮೆಂಟ್ ಇದೆ. ಎರಡನೇ ಸ್ಟೇಟ್ಮೆಂಟು, ಸಂಸ್ಕೃತದಿಂದ ನಿಷ್ಪನ್ನವಾದ ಪದಗಳನ್ನು ತದ್ಭವಗಳು ಎನ್ನುತ್ತೇವೆ. ಮೂರನೇ ಸ್ಟೇಟ್ಮೆಂಟು, ಅಲ್ಪ ಸ್ವಲ್ಪ ವ್ಯತ್ಯಾಸದಿಂದ ಕನ್ನಡಕ್ಕೆ ಬಂದ ಶಬ್ದಗಳನ್ನು ಕೇಶಿರಾಜ ಸಮಸಂಸ್ಕೃತ ಅಂತ ಕರೀತಾನೆ. ನಾಲ್ಕನೇ ಸ್ಟೇಟ್ಮೆಂಟು, ಸಂಸ್ಕೃತದಿಂದ ಹೊರತಾಗಿ ಸ್ವೀಕರಿಸಿದ ಶಬ್ದಗಳು ತದ್ಭವಗಳೆನಿಸುತ್ತವೆ ಅಂತ. ಇದು ಸ್ವಲ್ಪ ಕಠಿಣವಾಗಿರ್ತಕ್ಕಂಥ ಪ್ರಶ್ನೆನೇ. ಇದು ಸ್ವಲ್ಪ ಕಠಿಣವಾಗಿರ್ತಕ್ಕಂಥ ಪ್ರಶ್ನೆ. ಈಗ ಅವರು ಇದಕ್ಕೆ ಕೀ ಆನ್ಸರ್ ಬಿಟ್ಟಿರೋದು ಪ್ರಶ್ನೆ 4, ಆಪ್ಷನ್ 4. ಪ್ರಶ್ನೆ 3ಕ್ಕೆ 3 ಇದೆ. ರಿವೈಸ್ಡ್ ಕೀ ಆನ್ಸರ್ ಏನಾದ್ರು ಚೇಂಜ್ ಮಾಡಿದಾರೆ ಅಂದರೆ ಇಲ್ಲ, 4ಗೆ 4 ಇದೆ. ಈಗ ಅಲ್ಲಿ ಅಂದರೆ ಡಿ ಮಾತ್ರ ತಪ್ಪು ಅಂತ.
ತಪ್ಪಾಗಿರುವ ಹೇಳಿಕೆಗಳನ್ನು ಗುರುತಿಸಿ ಅಂತ ಇದೆ. ಹಾಗಾದರೆ ಡಿ ಏನು ತಪ್ಪಿದೆ ಅಂದರೆ ಸಂಸ್ಕೃತದಿಂದ ಹೊರತಾಗಿ ಸ್ವೀಕರಿಸಿದ ಶಬ್ದಗಳು ತದ್ಭವಗಳು ಅಂತ ಇದೆ. ಇಲ್ಲ, ಸಂಸ್ಕೃತವು ಸೇರಿದಂತೆ ಅಥವಾ ಸಂಸ್ಕೃತದಿಂದ ಬಂದಿರತಕ್ಕಂಥ ಶಬ್ದಗಳೇ ತದ್ಭವಗಳು ಅಂತ ನಾವು ಗುರುತಿಸುವಂಥದ್ದು. ಇದು ತಪ್ಪಿದೆ. ಇಲ್ಲಿ ಈ ಪದನ ತೆಗಿಬೇಕು, ಹೊರತಾಗಿ ಅನ್ನೋದನ್ನು ತೆಗಿಬೇಕು. ಸಂಸ್ಕೃತದಿಂದ ಸ್ವೀಕರಿಸಿದ ಶಬ್ದಗಳು ತದ್ಭವಗಳೆನಿಸುತ್ತವೆ. ಮತ್ತೆ ಮೂರನೇದಿದೆಯಲ್ಲ, ಅಲ್ಪ ಸ್ವಲ್ಪ ವ್ಯತ್ಯಾಸದಿಂದ ಕನ್ನಡಕ್ಕೆ ಬಂದ ಶಬ್ದಗಳನ್ನು ಕೇಶಿರಾಜನು ಸಮಸಂಸ್ಕೃತ ಎಂದಿದ್ದಾನೆ ಅಂತ. ಇದು ಸ್ವಲ್ಪ ಸ್ಟೇಟ್ಮೆಂಟು. ಆ್ಯಕ್ಚುಲಿ ಸಮಸಂಸ್ಕೃತ ಅಂದರೆ ಅದು ಕರೆಕ್ಟ್ ಇದೆ. ಸಮಸಂಸ್ಕೃತ ಅಂದರೆ ಕೇಶಿರಾಜ ಹೇಳುವಂಥದ್ದು ತನ್ನ ವ್ಯಾಕರಣ ಶಬ್ದಮಣಿ ದರ್ಪಣದಲ್ಲಿ. ಮತ್ತು ಬಿ ನೋಡೋಣ, ಸಂಸ್ಕೃತದಿಂದ ನಿಷ್ಪನ್ನವಾದ ಪದಗಳನ್ನು ತದ್ಭವಗಳು ಅಂತ ಕರಿತೀವಿ. ಬಿ ಮತ್ತು ಡಿಗೂ ಸ್ವಲ್ಪ ರಿಲೇಟೆಡ್ ಇದೆ, ಆ ರೀತಿಯೂ ನೀವು ಗೆಸ್ ಮಾಡ್ಬೋದಿತ್ತು. ಅನಂತರದಲ್ಲಿ ಮೊದಲನೇದು ನೋಡಿ, ಸಂಸ್ಕೃತದಿಂದ ವಿಕಾರ ಹೊಂದದೆ ಕನ್ನಡದಲ್ಲಿ ಬಳಸುವ ಶಬ್ದಗಳು ತತ್ಸಮ. ಇದು ಕರೆಕ್ಟ್ ಇದೆ, ಇದರಲ್ಲೇನು ಡೌಟ್ ಇಲ್ಲ. ನೀವೇನು ಮಾಡ್ಬೋದಿತ್ತು ಅಂದರೆ ಒಂದನೇದು ಕರೆಕ್ಟ್ ಅಂತ ಗೊತ್ತಾಗುತ್ತೆ ನಿಮಗೆ. ಒಂದನೇದು ಕರೆಕ್ಟ್ ಅಂತ ಗೊತ್ತಾದರೆ ಇಲ್ಲಿ ಆಪ್ಷನ್ 1 ಆಗಲ್ಲ, ಅದು ಆಪ್ಷನ್ 1 ಆಗಲ್ಲ. ನೆಕ್ಸ್ಟು ಬಿ ಕರೆಕ್ಟ್ ಅಂತ ಗೊತ್ತಾಗುತ್ತೆ, ಬಿ ಉತ್ತರ ಆಗಲ್ಲ, ಇದನ್ನು ಆಪ್ಷನ್ ಬಿಡಬಹುದು. ಮತ್ತು ಸಿ ಸ್ವಲ್ಪ ಅದು ಹೊಸ ವಿಚಾರ ಸಮಸಂಸ್ಕೃತದ್ದು. ಕೇಶಿರಾಜ ಹೇಳ್ತಾನೆ ಸಮಸಂಸ್ಕೃತ ಅಂದ್ರೇನು ಅಂತ. ಬಟ್ ಸ್ವಲ್ಪ ಪ್ರಶ್ನೆ ಟಫ್ ಇರೋದ್ರಿಂದ ಇದನ್ನು ಬಿಡೋದು ಒಳ್ಳೆಯದು. ಬಟ್ ನೀವು ಕರೆಕ್ಟಾಗಿ ಇಲ್ಲಿ ತಿಳ್ಕೊಂಡ್ರೆ ಇದನ್ನು 1 ಮಾರ್ಕ್ಸ್ ಮೇಲೆ ಯಾವ್ದಾದ್ರು ಪ್ರಶ್ನೆಗಳನ್ನು ಕೇಳ್ತಾರೆ. ಎಸ್, ಈ ರೀತಿ ಯಾವ್ದಾದ್ರು ಒಂದು ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಒಳಪಡಿಸಿದ್ರೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದಗಳು. Thank you.